ಸ್ನೇಹಿತರೆ, ನಾವೆಲ್ಲರೂ ಆಕ್ಸ್ಫರ್ಡ್, ಕೇಂಬ್ರಿಡ್ಜ್, ಹಾರ್ವರ್ಡ್ ಇಂತಹ ಪ್ರಖ್ಯಾತ ಯೂನಿವರ್ಸಿಟಿಗಳ ಬಗ್ಗೆ ಕೇಳ್ತಿರ್ತೇವೆ. ಜಗತ್ತಿನ ಪ್ರತಿಯೊಬ್ಬ ಸ್ಟೂಡೆಂಟ್ ಇಲ್ಲಿ ಒಂದು ವರ್ಷನಾದರೂ ಓದಬೇಕು ಅಂತ ಕನಸು ಕಾಣ್ತಿರ್ತಾನೆ. ಆದರೆ ಹಿಂದೆ ಒಂದು ಸಮಯ ಇತ್ತು, ಜಗತ್ತಿನ ಹಲವಾರು ದೇಶಗಳಿಂದ ವಿದ್ಯಾರ್ಥಿಗಳು ಭಾರತದ ಆ ವಿಶ್ವವಿದ್ಯಾಲಯದಲ್ಲಿ ಓದಬೇಕು ಅಂತ ಕನಸು ಕಾಣ್ತಿದ್ರು. ಅದಕ್ಕಾಗಿ ಸಾವಿರಾರು ಮೈಲುಗಳಷ್ಟು ಪ್ರಯಾಣ ಮಾಡಿ ಆ ಯೂನಿವರ್ಸಿಟಿಯನ್ನು ಸೇರ್ತಿದ್ರು. ಆದರೆ ಹಾಗೆ ಬಂದ ಎಲ್ರಿಗೂ ಅಲ್ಲಿ ಅಡ್ಮಿಷನ್ ಸಿಗ್ತಿರಲಿಲ್ಲ. ಯಾಕಂದರೆ ಅಡ್ಮಿಷನ್ಗೂ ಮುಂಚೆ ಆ ವಿದ್ಯಾರ್ಥಿಯನ್ನು ಹಲವು ರೀತಿಯ ಪರೀಕ್ಷೆಗಳಿಗೆ ಒಳಪಡಿಸಲಾಗ್ತಿತ್ತು. ಆ ಪರೀಕ್ಷೆಗಳಲ್ಲಿ ಪಾಸಾದರೆ ಮಾತ್ರ ಆ ವಿಶ್ವವಿದ್ಯಾಲಯಕ್ಕೆ ಪ್ರವೇಶ ಕೊಡ್ತಿದ್ರು. ನಾವೀಗ ಮಾತಾಡ್ತಿರೋ ವಿಶ್ವವಿದ್ಯಾಲಯ ಯಾವುದು ಅಂದರೆ the great Nalanda university. ಇದು ಇಂಗ್ಲೆಂಡ್ನ ಆಕ್ಸ್ಫರ್ಡ್ ಯೂನಿವರ್ಸಿಟಿ ಸ್ಥಾಪನೆಯಾಗೋಕ್ಕೂ 500 ವರ್ಷಗಳಿಗೂ ಮುಂಚೆನೇ ಇದು ಸ್ಥಾಪನೆ ಆಗಿತ್ತು. ದೇಶ ವಿದೇಶಗಳಿಂದ ಸಾವಿರಾರು ವಿದ್ಯಾರ್ಥಿಗಳನ್ನು ಆಕರ್ಷಿಸ್ತಿದ್ದ ಜಗತ್ತಿನ ಶ್ರೇಷ್ಠ ನಳಂದ ವಿಶ್ವವಿದ್ಯಾಲಯದ ಬಗ್ಗೆ ಇಂದು ಬಹುಪಾಲು ಭಾರತೀಯರಿಗೆ ತಿಳಿದೇ ಇಲ್ಲ. ಆ ಪ್ರಾಚೀನ ವಿಶ್ವವಿದ್ಯಾಲಯದ ಇತಿಹಾಸ, ಅದರ ಬೆಳವಣಿಗೆಗೆ ಕಾರಣವಾದ ಸಾಮ್ರಾಜ್ಯಗಳು, ಅಲ್ಲಿನ ಭವ್ಯತೆ ಹಾಗೂ ಅದು ಹೇಗೆ ಮತ್ತು ಯಾರಿಂದ ನಾಶ ಆಯಿತು ಅನ್ನೋದರ ಬಗ್ಗೆ ಇಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ಸ್ನೇಹಿತರೆ, the great Nalanda ಯೂನಿವರ್ಸಿಟಿಯನ್ನು ಕ್ರಿಸ್ತಶಕ 427ರಲ್ಲಿ, ಅಂದರೆ 5ನೇ ಶತಮಾನದಲ್ಲಿ ಇಂದಿನ ಬಿಹಾರ ರಾಜ್ಯದಲ್ಲಿ ಅಸ್ತಿತ್ವದಲ್ಲಿದ್ದ ಗುಪ್ತ ಸಾಮ್ರಾಜ್ಯದ ಒಂದನೇ ಕುಮಾರಗುಪ್ತ ಅನ್ನೋ ರಾಜ ಸ್ಥಾಪನೆ ಮಾಡ್ತಾನೆ. ಈ ಮಾಹಿತಿಯನ್ನು ಚೀನಾದ ಯಾತ್ರಿಕ ಯುಹೆನ್ ಸಾಂಗ್ ತನ್ನ ಬರವಣಿಗೆಗಳಲ್ಲಿ ತಿಳಿಸಿದ್ದಾನೆ. ಇವನು 7ನೇ ಶತಮಾನದಲ್ಲಿ ನಳಂದಕ್ಕೆ ಭೇಟಿ ಕೊಟ್ಟಿದ್ದ ಸ್ನೇಹಿತರೆ. ಅವನ ಪ್ರಕಾರ ನಳಂದ ಒಂದು ರೆಸಿಡೆನ್ಷಿಯಲ್ ಯೂನಿವರ್ಸಿಟಿ ಆಗಿತ್ತು. ಅಲ್ಲಿ 10,000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಹಾಗೂ 1,500ಕ್ಕೂ ಹೆಚ್ಚು ಪ್ರಾಧ್ಯಾಪಕರು ಇದ್ದರು. ಇದು ಅತಿ ದೊಡ್ಡ ಕ್ಯಾಂಪಸ್ ಆಗಿದ್ದು ಇಲ್ಲಿ ಹಲವಾರು ಮಠಗಳು, ಆಡಿಟೋರಿಯಂಗಳು, ಲೈಬ್ರರಿಗಳಿದ್ವು. ಇಲ್ಲಿ 108 ಬ್ಲಾಕ್ಗಳು ಮತ್ತು 11,000ಕ್ಕೂ ಹೆಚ್ಚು ರೂಮ್ಗಳಿದ್ವು. China, Japan, Korea, Indonesia, Persia, Turkey, Sri Lanka ಹೀಗೆ ಹಲವಾರು ದೇಶಗಳಿಂದ ವಿದ್ಯಾರ್ಥಿಗಳು ಇಲ್ಲಿಗೆ ಬರ್ತಿದ್ರು. ಬರೀ ವಿದ್ಯಾರ್ಥಿಗಳಷ್ಟೇ ಅಲ್ಲ, ಹ್ಯೂಯೆನ್ ಸಾಂಗ್, ಇತ್ಸಿಂಗ್ರಂತಹ ವಿದ್ವಾಂಸರು ಸಹ ಜ್ಞಾನಾರ್ಜನೆಗೆ ಇಲ್ಲಿಗೆ ಬರ್ತಿದ್ರು. ಇಲ್ಲಿ ಬುದ್ಧಿಸಂ ಜೊತೆಗೆ ಖಗೋಳಶಾಸ್ತ್ರ, ಮ್ಯಾಥಮೆಟಿಕ್ಸ್, ತತ್ವಶಾಸ್ತ್ರ, ಮೆಡಿಸಿನ್, ವ್ಯಾಕರಣ ಇತ್ಯಾದಿ ವಿಷಯಗಳನ್ನು ಬೋಧಿಸಲಾಗ್ತಿತ್ತು. ವಿದ್ಯಾರ್ಥಿಗಳಿಗೆ ಉಚಿತ ಶಿಕ್ಷಣ ನೀಡಲಾಗ್ತಿತ್ತು. ಉಪನಿಷತ್ಗಳ ತಾಳೆಗರಿಯ ಮೂಲ ಪ್ರತಿಗಳನ್ನೂ ಸಹ ಇಲ್ಲಿ ಬೋಧನೆಗೆ ಬಳಸ್ತಿದ್ರು. ಹರ್ಷವರ್ಧನ, ಧರ್ಮಪಾಲ, ನಾಗಾರ್ಜುನ, ಹ್ಯೂಯೆನ್ ಸಾಂಗ್, ಆರ್ಯಭಟ, ಧರ್ಮಪಾಲ, ವಸುಬಂಧು ಇಂತಹ ವಿದ್ವಾಂಸರೆಲ್ಲರೂ ನಳಂದದ ವಿದ್ಯಾರ್ಥಿಗಳಾಗಿದ್ದರು. The great mathematician and astronomer ಆಗಿದ್ದ ಆರ್ಯಭಟ ನಳಂದ ವಿಶ್ವವಿದ್ಯಾಲಯದ ಮುಖ್ಯಸ್ಥರಾಗಿದ್ದರು.
ಈ ಶಿಕ್ಷಣ ಕೇಂದ್ರ ಸುಮಾರು 800 ವರ್ಷಗಳ ಕಾಲ ನಿರಂತರವಾಗಿ ತನ್ನ ಜ್ಞಾನವನ್ನು ಹರಡ್ತಾ ಹೋಯಿತು. ಗುಪ್ತ ಸಾಮ್ರಾಜ್ಯದ ಕುಮಾರಗುಪ್ತ ಮತ್ತು ಸ್ಕಂದಗುಪ್ತ, ಪಾಲ ಸಾಮ್ರಾಜ್ಯದ ದೇವಪಾಲ ಮತ್ತು ಧರ್ಮಪಾಲ, ವರ್ಧನ ಸಾಮ್ರಾಜ್ಯದ ಹರ್ಷವರ್ಧನ, ಅಸ್ಸಾಂನ ರಾಜ ಭಾಸ್ಕರವರ್ಮ, ಹೀಗೆ ಹಲವಾರು ರಾಜರು ನಳಂದ ಯೂನಿವರ್ಸಿಟಿಯನ್ನು ಸಾಕಷ್ಟು ಅಭಿವೃದ್ಧಿಪಡಿಸ್ತಾರೆ. ನೂರಾರು ಹಳ್ಳಿಗಳ ಕಂದಾಯವನ್ನು ನಳಂದಕ್ಕೆ ಬಿಟ್ಕೊಡ್ತಾರೆ. ಹೀಗೆ ದೇಶ ವಿದೇಶಗಳ ಸಾವಿರಾರು ವಿದ್ಯಾರ್ಥಿಗಳಿಗೆ ಜ್ಞಾನವನ್ನು ನೀಡ್ತಿದ್ದ ಹಾಗೂ ಸಮೃದ್ಧಗೊಂಡಿದ್ದ ನಳಂದದ ಮೇಲೆ ಒಂದಲ್ಲ ಎರಡಲ್ಲ ಮೂರು ಬಾರಿ ಆಕ್ರಮಣ ಆಗುತ್ತೆ ಫ್ರೆಂಡ್ಸ್. ಮೊದಲ ಎರಡು ಆಕ್ರಮಣ ಆದ ನಂತರ ನಳಂದವನ್ನು ಮತ್ತೆ ನಿರ್ಮಿಸಲಾಗುತ್ತೆ. ಆದರೆ ಮೂರನೇ ಆಕ್ರಮಣ ಇದೆಯಲ್ಲ, ಅದು ಬಹಳ ವಿಧ್ವಂಸಕಾರಿಯಾಗಿತ್ತು. ಮೊದಲ ಬಾರಿಗೆ ಕ್ರಿಸ್ತಶಕ 460ರಲ್ಲಿ ಹೂಣರ ನಾಯಕ ಆದಂತಹ ಮಿಹಿರ್ ಕುಲ ಇವನ ನೇತೃತ್ವದಲ್ಲಿ ದಾಳಿ ಮಾಡಲಾಗುತ್ತೆ. ಹೂಣರು ಅಂದರೆ ಸೆಂಟ್ರಲ್ ಏಷ್ಯಾದ ರಾಕ್ಷಸ ಸ್ವಭಾವದ ದಾಳಿಕೋರರಾಗಿದ್ದರು ಫ್ರೆಂಡ್ಸ್. ಇವರು ಖೈಬರ್ ಪಾಸ್ ಮೂಲಕ ಭಾರತವನ್ನು ಪ್ರವೇಶ ಮಾಡಿದರು. ಎರಡನೇ ಬಾರಿಗೆ 7ನೇ ಶತಮಾನದಲ್ಲಿ ಆಕ್ರಮಣ ಆಗುತ್ತೆ. ಆಗ ಹರ್ಷವರ್ಧನ ನಳಂದವನ್ನು ಪುನರ್ನಿರ್ಮಿಸ್ತಾನೆ. ಜೊತೆಗೆ ಹಲವು ಹೊಸ ಕಟ್ಟಡಗಳನ್ನು ಸಹ ನಿರ್ಮಿಸಿಕೊಡ್ತಾನೆ. ಇನ್ನು ಮೂರನೇ ಬಾರಿಗೆ ಆದ ಆಕ್ರಮಣ ಇದೆಯಲ್ಲ ಸ್ನೇಹಿತರೆ, ಅದು ನಳಂದ ಯೂನಿವರ್ಸಿಟಿಯನ್ನು ಸರ್ವನಾಶ ಮಾಡಿಬಿಡುತ್ತೆ. 1193ರಲ್ಲಿ ಟರ್ಕಿಯ ಆಕ್ರಮಣಕಾರ ಬಕ್ತಿಯಾರ್ ಖಿಲ್ಜಿ ನಳಂದದ ಮೇಲೆ ಅಟ್ಯಾಕ್ ಮಾಡ್ತಾನೆ. ಬನ್ನಿ, ಆ ಹುಚ್ಚ ಅಷ್ಟೊಂದು ವಿನಾಶಕಾರಿ ಅಟ್ಯಾಕನ್ನು ಯಾಕೆ ಮಾಡ್ದ ಅಂತ ನೋಡೋಣ. ಸ್ನೇಹಿತರೆ, ಈ ಬಕ್ತಿಯಾರ್ ಖಿಲ್ಜಿ ಅನ್ನೋ ಟರ್ಕಿಯ ಆಕ್ರಮಣಕಾರ ಅನಾರೋಗ್ಯದಿಂದ ಬಳಲ್ತಿರ್ತಾನೆ. ಅವನು ಭಾರತಕ್ಕೆ ಬಂದಿದ್ದ ಸಮಯದಲ್ಲಿ ನಳಂದ ಯೂನಿವರ್ಸಿಟಿಯ ಪ್ರಾಂಶುಪಾಲರಾದ ರಾಹುಲ್ ಶ್ರೀ ಭದ್ರ ಅವರ ಬಗ್ಗೆ ಗೊತ್ತಾಗುತ್ತೆ. ಅವರು ಮಹಾಜ್ಞಾನಿ ವೈದ್ಯ, ಅದರಿಂದ ನೀವು ಅವರಿಂದ ಚಿಕಿತ್ಸೆ ಮಾಡಿಸ್ಕೊಳ್ಳಿ ಅಂತ ಖಿಲ್ಜಿ ಆಪ್ತರು ಅವ್ರಿಗೆ ಹೇಳ್ತಾರೆ. ಆದರೆ ಖಿಲ್ಜಿ ಇಸ್ಲಾಂ ಬಿಟ್ಟು ಬೇರೆ ಯಾವ ಧರ್ಮದ ಜ್ಞಾನದ ಮೇಲೂ ನಂಬಿಕೆ ಇಟ್ಟಿರಲಿಲ್ಲ. ತನ್ನ ಆರೋಗ್ಯ ಹೆಚ್ಚು ಹದಗೆಡ್ತಿದ್ದರಿಂದ ಕೊನೆಗೆ ಚಿಕಿತ್ಸೆ ಪಡ್ಕೊಳ್ಳೋದಕ್ಕೆ ಒಪ್ಕೋತಾನೆ. ರಾಹುಲ್ ಶ್ರೀಭದ್ರ ಖಿಲ್ಜಿ ಬಳಿ ಹೋದಾಗ ಅವನಿಗೆ ಖಿಲ್ಜಿ ಒಂದು ಕಂಡೀಷನ್ ಹಾಕ್ತಾನೆ. ಶ್ರೀಭದ್ರ ಕೊಡೋ ಯಾವುದೇ ಮೆಡಿಸನನ್ನು ನಾನು ತಗೊಳ್ಳೋದಿಲ್ಲ ಅಂತ ಹೇಳ್ತಾನೆ. ಅದನ್ನು ಒಪ್ಕೊಂಡ ರಾಹುಲ್ ಶ್ರೀಭದ್ರ ಖಿಲ್ಜಿಗೆ ಕುರಾನ್ ಗ್ರಂಥವನ್ನು ಕೊಟ್ಟು ದಿನಾಲು ಓದೋಕೆ ಹೇಳ್ತಾನೆ. ಖಿಲ್ಜಿ ಹಾಗೇ ಮಾಡ್ತಾನೆ. ಸ್ನೇಹಿತರೆ, ಕುರಾನ್ ಗ್ರಂಥದ ಹಾಳೆಗಳ ಮೇಲೆ ಮೆಡಿಸಿನ್ ಹಾಕಿ ಖಿಲ್ಜಿಗೆ ಕೊಡಲಾಗಿತ್ತು. ಅದನ್ನು ಓದುವಾಗ ಆ ಮೆಡಿಸಿನ್ ಉಸಿರಾಟದ ಮೂಲಕ ಅವನ ದೇಹವನ್ನು ಸೇರ್ತಿತ್ತು. ಹೀಗೆ ನೋಡ್ತಾ ನೋಡ್ತಾ ಖಿಲ್ಜಿ ಆರೋಗ್ಯ ಸುಧಾರಣೆ ಆಯಿತು. ಇದರಿಂದ ಖಿಲ್ಜಿ ಖುಷಿ ಆಗ್ತಾನೆ. ಆದರೆ ಅವನಲ್ಲಿ ಅಸೂಯೆ ಉಂಟಾಗುತ್ತೆ. ನಮ್ಮ ಇಸ್ಲಾಂ ಧರ್ಮದ ವಿದ್ವಾಂಸರಲ್ಲಿ ಇಲ್ಲದೇ ಇರೋ ಜ್ಞಾನ ಬೇರೆ ಯಾವ ಧರ್ಮದಲ್ಲೂ ಇರಬಾರ್ದು ಅಂತ, ಹಾಗೂ ಆ ಜ್ಞಾನದ ಮೂಲವನ್ನೇ ನಾಶ ಮಾಡಿಬಿಡಬೇಕು ಅಂತ ನಿರ್ಧರಿಸ್ಬಿಡ್ತಾನೆ.
ಸ್ನೇಹಿತರೆ, ನಳಂದದಲ್ಲಿ 3 ಅಂತಸ್ತಿನ ಧರ್ಮಗಂಜ್ ಅನ್ನೋ ಒಂದು ಲೈಬ್ರರಿ ಇತ್ತು. ಅದರಲ್ಲಿ 90 ಲಕ್ಷಕ್ಕೂ ಹೆಚ್ಚು ಪುಸ್ತಕಗಳಿದ್ವು. ಇದು ಅಂದಿನ ಜಗತ್ತಿನ ಅತಿ ದೊಡ್ಡ ಲೈಬ್ರರಿ ಕೂಡ ಆಗಿತ್ತು. ನಳಂದದ ವಿದ್ಯಾರ್ಥಿಗಳು ಹಾಗೂ ವಿದ್ವಾಂಸರ ಜ್ಞಾನದ ಮೂಲ ಈ ಲೈಬ್ರರಿ ಅಂತ ಖಿಲ್ಜಿಗೆ ಗೊತ್ತಾಗ್ಬಿಡತ್ತೆ. ಕ್ರಿಸ್ತಶಕ 1193ರಲ್ಲಿ ದೊಡ್ಡ ಸೈನ್ಯದೊಂದಿಗೆ ನುಗ್ಗಿ ಲೈಬ್ರರಿಗೆ ಬೆಂಕಿ ಇಡ್ತಾನೆ. ಹಾಗೆ ಬೌದ್ಧ ಸನ್ಯಾಸಿಗಳು, ವಿದ್ಯಾರ್ಥಿಗಳು ಹಾಗೂ ವಿದ್ವಾಂಸರನ್ನು ಚಿತ್ರಹಿಂಸೆ ನೀಡಿ ಕೊಂದಾಕ್ತಾನೆ. ಎಷ್ಟೋ ವಿದ್ವಾಂಸರನ್ನು ಜೀವಂತವಾಗಿ ಬೆಂಕಿಯಲ್ಲಿ ಸುಡ್ಲಾಗತ್ತೆ ಫ್ರೆಂಡ್ಸ್. ಕಂಟೆಂಪ್ರರಿ ಹಿಸ್ಟೋರಿಯನ್ ಆದಂತಹ ಮಿನಾಜ್ ಸಿರಾಜ್ ತನ್ನ ತಬಕತ್ ಇ ನಾಸಿರಿ ಅನ್ನೋ ಪುಸ್ತಕದಲ್ಲಿ ಹೇಳ್ತಾನೆ, ಗ್ರಂಥಾಲಯದಲ್ಲಿದ್ದ ಪುಸ್ತಕಗಳನ್ನು ಪೂರ್ತಿಯಾಗಿ ಸುಟ್ಟಾಕೋಕೆ ಬರೋಬ್ಬರಿ 3 ತಿಂಗಳು ಬೇಕಾಗತ್ತೆ ಅಂತ. ಇದರಿಂದ ಗೊತ್ತಾಗತ್ತೆ ಆ ಗ್ರಂಥಾಲಯದಲ್ಲಿದ್ದ ಪುಸ್ತಕ ಭಂಡಾರ ಎಷ್ಟು ದೊಡ್ಡದಿತ್ತು ಅಂತ. ಆ ವಿನಾಶಕಾರಿ ಆಕ್ರಮಣದ ನಂತರ ಜಗತ್ತಿನ ಅತಿ ಪ್ರಾಚೀನ ವಿಶ್ವವಿದ್ಯಾಲಯ ನಳಂದ ಮತ್ತೆ ಪುನರುಜ್ಜೀವನ ಆಗಲೇ ಇಲ್ಲ. ಫ್ರೆಂಡ್ಸ್, ಬಕ್ತಿಯಾರ್ ಖಿಲ್ಜಿ ಒಂದು ಯೂನಿವರ್ಸಿಟಿಯನ್ನು ಮಾತ್ರ ನಾಶ ಮಾಡಲಿಲ್ಲ, ಪ್ರಾಚೀನ ಭಾರತದ ಒಂದು ಜ್ಞಾನದ ಪರಂಪರೆಯನ್ನೇ ನಾಶ ಮಾಡಿಬಿಟ್ಟ. ಆ ಆಕ್ರಮಣ ಎಷ್ಟು ಭಯಾನಕವಾಗಿತ್ತು ಅಂದರೆ ಅದನ್ನು ಪುನರ್ನಿರ್ಮಾಣ ಮಾಡೋದಕ್ಕೆ ಏನೂ ಉಳಿದಿರಲಿಲ್ಲ. ಸ್ನೇಹಿತರೆ, ಇಷ್ಟೇ ಅಲ್ಲ, ಖಿಲ್ಜಿ ನಳಂದವನ್ನು ನಾಶ ಮಾಡಿದ ನಂತರ ಬಿಹಾರ ರಾಜ್ಯದ ಇನ್ನೆರಡು ಯೂನಿವರ್ಸಿಟಿಗಳಾದ ಭಾರತದ ಪ್ರಾಚೀನ ವಿಕ್ರಮಶೀಲ ಮತ್ತು ಓದಂತಪುರಿ ಅನ್ನೋ ಯೂನಿವರ್ಸಿಟಿಗಳನ್ನು ಸಹ ನಾಶ ಮಾಡಿಬಿಡ್ತಾನೆ. ಅಂದರೆ ಅವನ ಮನಸ್ಸಲ್ಲಿ ಭಾರತೀಯರ ಜ್ಞಾನದ ಬಗ್ಗೆ ಎಷ್ಟು ಇನ್ಸೆಕ್ಯೂರಿಟಿ ಮತ್ತು ಅಸೂಯೆ ತುಂಬಿಕೊಂಡಿತ್ತು ಅನ್ನೋದು ಗೊತ್ತಾಗುತ್ತೆ. ಈ ಒಬ್ಬ ವ್ಯಕ್ತಿಯ ಇನ್ಸೆಕ್ಯೂರಿಟಿಯಿಂದ ಬೆಲೆ ಕಟ್ಟಲಾಗದ ಜ್ಞಾನದ ಭಂಡಾರವನ್ನು ಇಡೀ ಜಗತ್ತು ಕಳ್ಕೊಳ್ಳುತ್ತೆ. ಹೀಗೆ ಇತಿಹಾಸದಲ್ಲಿ ನಡೆದು ಹೋದ ಈ ಘಟನೆ ಜಗತ್ತನ್ನು ಇಂದಿಗೂ ಸಹ ಕಾಡ್ತಾನೇ ಇದೆ. ಸ್ನೇಹಿತರೆ, ಭಾರತ ಸರ್ಕಾರ ನಳಂದ ಮಹಾವಿಹಾರವನ್ನು ಮತ್ತೆ ನಿರ್ಮಾಣ ಮಾಡಿ ಅದನ್ನು ಎಜುಕೇಷನ್ ಹಬ್ ಆಗಿ ಮಾಡಬೇಕು ಅಂತ ಪ್ರಯತ್ನ ಮಾಡಿದೆ. ಈ ಐಡಿಯಾವನ್ನು 2006ರಲ್ಲಿ ರಾಷ್ಟ್ರಪತಿಯಾಗಿದ್ದ APJ Abdul Kalam ಅವರು ನೀಡಿದರು. ಭಾರತದ ಸಂಸತ್ತು 2010ರಲ್ಲಿ NALANDA University ಆ್ಯಕ್ಟ್ ಅನ್ನು ಜಾರಿಗೆ ತರುತ್ತೆ. ಹಾಗೆಯೇ ನಳಂದದ ಗವರ್ನಿಂಗ್ ಬಾಡಿಗೆ ಚೇರ್ಮನ್ ಆಗಿ Nobel award winner Amartya Sen ಅವ್ರನ್ನ ನೇಮಿಸ್ತಾರೆ. 2014ರಿಂದ ನಳಂದ ಯೂನಿವರ್ಸಿಟಿಯಲ್ಲಿ ಅಡ್ಮಿಷನ್ ಕೂಡ ಪ್ರಾರಂಭ ಆಗಿದೆ. ನಳಂದ ಯೂನಿವರ್ಸಿಟಿಯ ಗತ ವೈಭವವನ್ನು ಮತ್ತೆ ಸ್ಥಾಪಿಸೋದಕ್ಕೆ ನಾವು ದೀರ್ಘ ಪ್ರಯಾಣ ಮಾಡಬೇಕಾಗಿದೆ ಫ್ರೆಂಡ್ಸ್. ಸರ್ಕಾರದ ಈ ಪ್ರಯತ್ನ ಎಜುಕೇಷನಲ್ಲಿ ಭಾರತವನ್ನು ಮತ್ತೆ ವಿಶ್ವಗುರುವಾಗಿ ಮಾಡೋ ಗುರಿಯನ್ನು ಹೊಂದಿದೆ. ಸ್ನೇಹಿತರೆ, ಜಗತ್ತಿಗೆ ಬೆಳಕನ್ನು ನೀಡಿದ್ದ ನಳಂದ ವಿಶ್ವವಿದ್ಯಾಲಯದ ಸ್ಥಾಪನೆ, ಬೆಳವಣಿಗೆ ಹಾಗೂ ಅದರ ಅವನತಿ ಹೇಗಾಯಿತು ಅನ್ನೋದನ್ನು ತಿಳ್ಕೊಂಡ್ರಿ. ನಳಂದವನ್ನು ಸುಟ್ಟು ಹಾಕಿದ ವಿಷಯವನ್ನು ಓದ್ದಾಗಲೆಲ್ಲ ನನ್ನ ಮನಸ್ಸು ಭಾರ ಆಗುತ್ತೆ. ನಿಮಗೆ ಹೇಗನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ friends. Thank you so much.